ಇಂಥ ಒಬ್ಬ ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡುವಂಥ ಒಬ್ಬ ನಿರ್ಮಾಪಕರು ಸಿಕ್ಕಿದಾಗ ನಮಗೆ ನಾವು ಕನ್ನಡದವ್ರು ರಿಚ್ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ. ಈಗ ನಾನು ಹುಟ್ಟು ಬೆಳೆದಂಥ ಬೆಂಗಳೂರನ್ನ ಕ್ರಿಯೇಟ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಚಿಕ್ಕಪೇಟೆ ರೋಡ್ಗಳು, ಕಬ್ಬನ್ಪೇಟೆ ರೋಡ್ಗಳು, ಆ ಮಾರ್ಕೆಟ್ನಲ್ಲಿ ಇದು ಯಾಕಂದರೆ ಧರ್ಮರಾಯ ಟೆಂಪಲ್ ಹಿಂಭಾಗದಲ್ಲಿರುವಂಥ ಒಂದು ವ್ಯಾಯಾಮ ಶಾಲೆಯಲ್ಲಿ ನಡೆಯುವಂಥ ಒಂದು ಘಟನೆ ಇದೆ.
ಇದುವರೆಗೂ ಸರ್ KD ಸಿನಿಮಾಗೆ 18 ಎಕರೆಯಲ್ಲಿ ಮಿನಿಮಮ್ ನಿಮ್ಮ ಒಂದು ಅಂದಾಜಿನ ಪ್ರಕಾರ ಇಷ್ಟು ಕೋಟಿ ಖರ್ಚಾಗಿದೆ ಅಂತ ಅಂದ್ರೆ?
ಇದರಲ್ಲಿ ಬರೀ 18 ಏಕರ್ಸ್ ನಾನು ಓಲ್ಡ್ ಬೆಂಗಳೂರು ಏನು ಕ್ರಿಯೇಟ್ ಮಾಡಿದ್ದೀನಿ, ಅಲ್ಲಿ ಹತ್ರ ಹತ್ರ ನನಗೆ ಗೊತ್ತಿರಂಗೆ ಮೋರ್ ದೆನ್ 40 CR ವರೆಗೂ ಸೆಟ್ಗೆ ಆಗಿದೆ. ಸಾಕಷ್ಟು ಸಿನಿಮಾಗಳಿಗೆ ಸೆಟ್ ಹಾಕಿದ್ದೀನಿ. ಆಯಿತು, 190 ಸಿನಿಮಾಗಳ ಮೇಲೆ ದಾಟಿ ನಾನು 30 ವರ್ಷದಿಂದ ನನ್ನ ಚಿತ್ರರಂಗದಲ್ಲಿದ್ದೀನಿ. ನಿಜವಾಗ್ಲೂ KVN ಅಂತ ಒಬ್ಬ ನಿರ್ಮಾಪಕರು ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರೋದು ನಮಗೆ ನಿಜವಾಗ್ಲೂ ಅದೃಷ್ಟ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. KD ಸಿನಿಮಾದ ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಸೊ KD cinema ಗೊತ್ತು, ಈಗ ಆಲ್ರೆಡಿ ರೆಟ್ರೋ ಸ್ಟೈಲಲ್ಲಿ ಮೂಡಿ ಬಂದಿರುವಂಥ ಒಂದು ಸಿನಿಮಾ. ಅದಕ್ಕೆ ಒಂದು ಸೆಟ್ ಹಾಕಿರುವಂಥದ್ದು ಮೋಹನ್ ಬಿ ಕೆರೆ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಎಲ್ಲರಿಗೂ, ಎಲ್ಲ ಫೈನ್, ನೀವು ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ? ಹಬ್ಬದ ವಿಶೇಷ ಬೇರೆ, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
Thank you sir, thank you so much. And sir, KD ಅಂತ ಸಿನಿಮಾ ಈಗ ನಾವು ಶಿವ ಶಿವ ಸಾಂಗ್ ನೋಡಿದ್ದೀವಿ, ಅದರಲ್ಲಿ ಎಂಥ ಅದ್ಭುತವಾದ ಸೆಟ್. ಸೊ ಅದು ಒರಿಜಿನಲ್ ಡೂಪ್ಲಿಕೇಟ್ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಮಟ್ಟಿಗೆ ಒಂದು ಸೆಟ್ಟನ್ನು ಹಾಕಿದ್ದೀರಾ. ಸೆಟ್ ಹಾಕೋ ಒಂದಷ್ಟು ವರ್ಷಗಳ ಜರ್ನಿ ಇದೆ ಸರ್ ನಿಮ್ಮದು, ಹೇಳೋದಾದ್ರೆ ಸರ್?
ಹೌದು, ಯಾಕೆಂದರೆ ನಾನು ಯೂಶ್ವಲಾಗಿ ಹೇಳ್ಬೇಕಾದ್ರೆ ಸಾಕಷ್ಟು ಸಿನಿಮಾಗಳಿಗೆ ಸೆಟ್ ಹಾಕಿದ್ದೀನಿ, ಎಲ್ಲ ಥರ ಸೆಟ್ಸು, ರೆಟ್ರೋ ಸಹ ಇದ್ರದ್ದು ಸೆಟ್ಸ್ಗಳೆಲ್ಲ ಹಾಕಿದ್ದೀನಿ. ಬಟ್ KD ಸಿನಿಮಾದ ಏನಂದರೆ ಒಂದು ಹೊಸ ಅನುಭವ, ಒಂದು ಅದ್ಭುತವಾದ ಇದು. ಯಾಕಂದರೆ ನನಗೆ ನಾನು ಹುಟ್ಟು ಬೆಳೆದಂಥ ಬೆಂಗಳೂರನ್ನ ಕ್ರಿಯೇಟ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ KVN ಸಾರು, Prem ಸಾರು ಮತ್ತು ಸುಪ್ರಿ ಸರ್ ಅವರೆಲ್ಲ. ಅದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ಯಾಕೆ ವಿಶೇಷತೆ ಅಂತ ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನಾವು ಹುಟ್ಟಿ ಬೆಳಬೇಕಾದ್ರೆ, ನಾವು ಚೈಲ್ಡ್ಹುಡ್ ಇದ್ದಾಗ, ನಾವು ಬಾಲ್ಯದಲ್ಲಿದ್ದಾಗ ಆವಾಗಿನ ಒಂದು ವಿಶೇಷ ಏನಿತ್ತು ಅಂದರೆ, ಆವಾಗ ಅಂಗಡಿಗಳು ಹೇಗಿರ್ತಿತ್ತು, ನಾವು ಬಳಕೆ ಮಾಡ್ತಾಯಿದ್ದಂಥ ಪದಾರ್ಥಗಳು, ನಾವು ಯೂಸ್ ಮಾಡ್ತಾಯಿದ್ದಂಥ ವೆಹಿಕಲ್ಸು, ಗಾಡಿಗಳು, ಆಮೇಲೆ ಆವಾಗಿನ ಸಂಸ್ಕೃತಿ, ಆವಾಗಿನ ಒಂದು ಟೆಕ್ಸ್ಚರು, ಆವಾಗಿನ ಒಂದು ಸ್ಟ್ರಕ್ಚರು, ಅದಷ್ಟೂ ಮತ್ತೆ ನೆನಪು ಬರೋ ಥರ ಒಂದು ಓಲ್ಡ್ ಬೆಂಗಳೂರನ್ನ ಕ್ರಿಯೇಟ್ ಮಾಡಿ ಒಂದು 18 ಎಕರೆನಲ್ಲಿ ಸೆಟ್ ಹಾಕಿದ್ದೀನಿ. ಆ ಸೆಟ್ ಹಾಕ್ಬೇಕಾದ್ರೆ ನನಗೆ ಏನೊಂದು ಖುಷಿ ಆಯಿತು ಅಂತೇಳಿದ್ರೆ, ಆವಾಗಿನ ಇರೋಂಥ ವಾಹನಗಳಾಗಲಿ, ಆವಾಗಿನ ಇರೋಂಥ ಯಾವುದೇ ಒಂದು ಬಿಲ್ಡಿಂಗ್ಗಳಾಗಲಿ ಈಗ ಬರಲ್ಲ. ಅವಾಗೆಲ್ಲ ಪ್ರಿಂಟ್ ಮೀಡಿಯಾ ಇರಲಿಲ್ಲ. ಅವಾಗೆಲ್ಲ ಏನಂದರೆ ಪ್ರಿಂಟ್ ಅನ್ನೋದಾಗಲಿ ತುಂಬ ಆ ಥರದ್ದೆಲ್ಲ ಇರಲಿಲ್ಲ. ಆ ಥರದ್ದು ಇಲ್ಲದೆ ಇರೋದನ್ನು ಆ ಟೆಕ್ಸ್ಚರ್ಗೆ 70s 80ಸ್ನಲ್ಲಿ ಏನಿರೋದನ್ನು ಅದೇ ಥರನೇ ಕ್ರಿಯೇಟ್ ಮಾಡಿ ಬಳಕೆ ಪದಾರ್ಥಗಳಿಂದ ಹಿಡಿದು ಆಹಾರ ಪದಾರ್ಥಗಳಿಂದ ಹಿಡಿದು ಎಲ್ಲನೂ ರೀಕ್ರಿಯೇಟ್ ಮಾಡಿರೋದ್ರಿಂದ ಅದು ನನಗೆ ಒಂದು ಅದ್ಭುತ ಅನ್ನಿಸ್ತು. ಈ ಥರ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿ ನನಗೆ ಕರೆದು ಕೆಲಸ ಕೊಟ್ಟಂಥ Prem ಅವ್ರ ಜೊತೆ ಡಿಸ್ಕಷನ್ ಮಾಡ್ಬೇಕಾದ್ರೆ, ವಿಲಿಯಮ್ಸ್ ಅವ್ರ ಹತ್ರ ಡಿಸ್ಕಷನ್ ಮಾಡ್ಬೇಕಾದ್ರೆ ನನಗೆ ಆ ರೆಟ್ರೋ ಇದನ್ನು ಅದ್ರ ಬಗ್ಗೆನೇ ಸ್ಟಡಿ ಮಾಡಿಸಿ ಒಂದಷ್ಟು ನಮ್ಮ ಕ್ರೂ, ನಮ್ಮ ಟೀಮ್ಗಳನ್ನೆಲ್ಲ ಇಟ್ಕೊಂಡು ಒಂದಷ್ಟು ಮಿನಿಯೇಚರ್ಗಳನ್ನ ಕ್ರಿಯೇಟ್ ಮಾಡಿ ಈಗ ಒಂದು ಮಾರ್ಕೆಟ್ನ ಕ್ರಿಯೇಟ್ ಮಾಡಿದ್ದೀನಿ. ಮಾರ್ಕೆಟ್ ಅಂದರೆ ಕೃಷ್ಣರಾಜೇಂದ್ರ ಮಾರ್ಕೆಟು 1970ನೇ ಇಸ್ವಿಯಿಂದ 80ನೇ ಇಸ್ವಿನಲ್ಲಿ ಆವಾಗಿದ್ದಿದ್ದ ಟೆಕ್ಸ್ಚರೇ ಬೇರೆ, ಕಲರ್ ಬೇರೆ, ಆವಾಗಿನ ಮಾರಾಟ ಮಾಡುವಂಥ ಪದಾರ್ಥಗಳು ಬೇರೆ ಇತ್ತು. ಅದನ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡಿ ತಿರ್ಗಾ ಒಂದು ಅದರಲ್ಲಿ ಟೌನ್ ಹಾಲ್ದು ಒಂದು ಸನ್ನಿವೇಶ ಬರುತ್ತೆ. ಆ ಟೌನ್ ಹಾಲ್ನು ನಾವು ಯಾಕಂದರೆ ಟೌನ್ ಹಾಲ್ನಲ್ಲಿ ಇವಾಗಿರುವಂಥ ಟ್ರಾಫಿಕ್ ಈಗಿರೋ ಇದರೆಲ್ಲ ಪರ್ಮಿಷನ್ಸ್ ಆಗಲ್ಲ, ಅದಕ್ಕೋಸ್ಕರ ಟೌನ್ ಹಾಲ್ ಮುಂದೆ ನಡೆಯುವಂಥ ಘಟನೆಗಳು ಸಾಕಷ್ಟು ಈ ಸಿನಿಮಾದಲ್ಲಿ ಸೀನ್ಗಳಲ್ಲಿದೆ. ಅದಕ್ಕೆ ಆ ಟೌನ್ ಹಾಲ್ನು ಒಂದು ರೀಕ್ರಿಯೇಟ್ ಮಾಡ್ತೀನಿ, ಆ್ಯಸ್ it is same ಏನಿರುತ್ತೆ ರೆಪ್ಲಿಕಾ ಅದೇ ಥರನೇ. ಅದಲ್ಲದೆ ಚಿಕ್ಕಪೇಟೆ ರೋಡ್ಗಳು, ಕಬ್ಬನ್ಪೇಟೆ ರೋಡ್ಗಳು ಆ ಮಾರ್ಕೆಟ್ನಲ್ಲಿ ಇದು ಯಾಕಂದರೆ ಧರ್ಮರಾಯ ಟೆಂಪಲ್ ಹಿಂಭಾಗದಲ್ಲಿರುವಂಥ ಒಂದು ವ್ಯಾಯಾಮ ಶಾಲೆಯಲ್ಲಿ ನಡೆಯುವಂಥ ಒಂದು ಘಟನೆ ಇದು. ಆ ಘಟನೆಯನ್ನು ಆವಾಗಿನ ಕಾಲದಲ್ಲಿ ಹೆಂಗೆ ನಡೀತಾ ಇತ್ತು, ಆ ವ್ಯಾಯಾಮ ಶಾಲೆಯಿಂದ ಹಿಡಿದು ಎಲ್ಲನೂ ಸೇರಿ ಕ್ರಿಯೇಟ್ ಮಾಡಿರೋಂಥದ್ದು. ಇದರಲ್ಲಿ ನನಗೊಂದು ಒಳ್ಳೆಯ ಅದ್ಭುತ ಅನುಭವ ಕೊಟ್ಟಿದೆ. ಯಾಕಂದರೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದವ್ರಿಗೂ ಒಂದು ಆವಾಗಿನ ಇದರಲ್ಲಿ ಸಿಗದೇ ಇರುವಂಥ ವಸ್ತುಗಳನ್ನ ಎಲ್ಲರಿಗೂ ಹುಡ್ಕೋದಕ್ಕೆ ಕಳಿಸಿ ಅದನ್ನು ಸುಮಾರು ಹಳೇ ಕಾಲದವರು ಈಗಲೂ ಒಂದಷ್ಟು ಆ ಥರ ಪ್ರಾಪರ್ಟಿಗಳೆಲ್ಲ ಮಡಗಿದ್ರು, ಅದನ್ನೆಲ್ಲ ತೊಗೊಂಬಂದು ಫಾರ್ ಎಕ್ಸಾಂಪಲ್ ನೀವು ನೋಡಿರ್ಬೋದು, ಆವಾಗ ನಮಗೆ ಮಾಡಿ ಬಸ್ ಇರ್ತಿತ್ತು, ಇವಾಗ ಮಾಡಿ ಬಸ್ ಇರ್ತಲ್ಲ. ಆ ಮಾಡಿ ಬಸ್ನ ನಾವು ತಿರ್ಗಾ ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದೀವಿ. ಪ್ರತಿಯೊಂದನ್ನು ಈ ಥರದ್ದು ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಕೆಲಸ. ನಾನು ಯಾಕಂದರೆ ಸಾಕಷ್ಟು ಸಿನಿಮಾಗಳಿಗೆ ಸೆಟ್ ಹಾಕಿದ್ದೀನಿ, ಆಯಿತು 190 ಸಿನಿಮಾಗಳ ಮೇಲೆ ದಾಟಿ ನಾನು 30 ವರ್ಷದಿಂದ ನಾನು ಚಿತ್ರರಂಗದಲ್ಲಿದ್ದೀನಿ. ನನಗೆ ಎಲ್ಲ ಚಿತ್ರರಂಗದಲ್ಲಿ, ಈ ಚಿತ್ರರಂಗದಲ್ಲಿ ಎಲ್ಲ ಹಾಕಿರೋ ಸೆಟ್ಗಳಿಗಿಂತ ನನಗೆ ಇದು ಒಂಥರ ತುಂಬಾ ಖುಷಿ ಕೊಡ್ತಾ ಬಂತು. ಆಗ 1ರಿಂದ 2 ವರ್ಷದವರೆಗೂ ನಾವು ಈ ಸೆಟ್ಗಳನ್ನ ಹಾಕಿದ್ದೀವಿ. 18 ಎಕರ್ಸಲ್ಲಿ ಹೆಚ್ಚು ಕಮ್ಮಿ ಒಂದು ಸುಮಾರು 500ರಿಂದ 700 ಜನದವರೆಗೂ ಟೆಕ್ನಿಷಿಯನ್ಸು, ಕಾರ್ಪೆಂಟರ್ ಆಗಿರ್ಬೋದು, ಫ್ಯಾಬ್ರಿಕೇಟರ್ಸ್ ಆಗಿರ್ಬೋದು, ಪೇಂಟರ್ಸ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಥರ್ಮಾಕೋಲ್ ಆರ್ಟಿಸ್ಟ್ ಆಗಿರ್ಬೋದು, ಆರ್ಟ್ ಅಸಿಸ್ಟೆಂಟ್ಗಳಾಗಿರ್ಬೋದು, ಎಲ್ಲನೂ ವಿಭಿನ್ನವಾದಂಥ ಒಬ್ಬ ಮೋಲ್ಡರ್ಸ್ಗಳನ್ನ ಅವ್ರು ಇವ್ರನ್ನೆಲ್ಲ ಕರೆದು ಕೆಲಸ ಮಾಡಿರೋದು. ರಿಯಲಿ ಇದೊಂದು ತುಂಬ ಒಳ್ಳೆ ಅನುಭವ ಕೊಟ್ಟಿದೆ ನಮಗೆ. ನೋಡ್ಕೊಂಡು
ಸರ್, ಈಗ 18 ಎಕರೆಯಲ್ಲಿ ಹಾಕಿರುವಂಥ ಸೆಟ್ಟು, ಒಂದೊಂದಷ್ಟು ವಿಧ ವಿಧವಾದ ಸೆಟ್ಗಳನ್ನ ಹಾಕಬೇಕಾಗತ್ತೆ. ಆ್ಯಂಡ್ ಆಗಿನ ಕಾಲದ ಸೆಟ್ಟು ಅವೇ ಅದೇ ಟೆಕ್ಸ್ಚರ್ ಬೇಕು, ಅಷ್ಟೇ ವಿಡ್ತು ಲೆಂತ್ ಇವೆಲ್ಲ ಬೇಕು ಅಂತಂದರೆ ಖರ್ಚು ಕೂಡ ಅಷ್ಟೇ ಆಗುತ್ತೆ. ಇದುವರೆಗೂ ಸರ್ KD ಸಿನಿಮಾಗೆ 18 ಎಕರೆಯಲ್ಲಿ ಮಿನಿಮಮ್ ನಿಮ್ಮ ಒಂದು ಅಂದಾಜಿನ ಪ್ರಕಾರ ಇಷ್ಟು ಕೋಟಿ ಖರ್ಚಾಗಿದೆ ಅಂತಂದ್ರೆ ಎಷ್ಟಾಗಿದೆ?
ಈಗ ನಾನು ಆ್ಯಕ್ಚುಲಿ ಇಡೀ ಸಿನಿಮಾದಲ್ಲಿ ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಫ್ರೇಮ್ಗೂ ಸೆಟ್ ಇದೆ. ಇದರಲ್ಲಿ ಬರೀ 18 ಎಕರ್ಸ್ ನಾನು ಓಲ್ಡ್ ಬ್ಯಾಂಗ್ಳೂರು ಏನು ಕ್ರಿಯೇಟ್ ಮಾಡಿದ್ದೀನಿ, ಅಲ್ಲಿ ಹತ್ರ ಹತ್ರ ನನಗೆ ಗೊತ್ತಿರಂಗೆ ಮೋರ್ ದ್ಯಾನ್ 40 CRವರೆಗೂ ಸೆಟ್ಗೆ ಆಗಿದೆ.
ಸೆಟ್ಗೆ ಆಗಿದೆ.
ನಾನು ಹೇಳ್ತಾ ಇರೋದು ಓನ್ಲಿ ಫಾರ್ 18 ಎಕರ್ಸಲ್ಲಿ ನಾವೇನು ಓಲ್ಡ್ ಬೆಂಗಳೂರು ಕ್ರಿಯೇಟ್ ಮಾಡಿದ್ದೀವಿ ಅದು. ಅದಲ್ಲದೆ HMTನಲ್ಲಿ ಒಂದು ವ್ಯಾಯಾಮ ಶಾಲೆ ಕ್ರಿಯೇಟ್ ಮಾಡಿದ್ವಿ. ಅದಲ್ಲದೆ ಮಿನರೋ ಮಿಲ್ನಲ್ಲಿ ಹಳೆ ರಾಜಾ ಮಿಲ್ನ ಕ್ರಿಯೇಟ್ ಮಾಡಿದ್ವಿ. ಅದಲ್ಲದೆ ನಾವು ತಾವರೆಕೆರೆ ಬೂತ್ ಬಂಗ್ಲಾನಲ್ಲಿ Sanjay Dutt ಎಪಿಸೋಡ್ಗೊಂದು ಅಡ್ಡಾನ ಕ್ರಿಯೇಟ್ ಮಾಡಿದ್ವಿ. ಈ ಥರ ಸಾಕಷ್ಟು ಸೆಟ್ಗಳನ್ನ ಸುಮಾರು ಕ್ರಿಯೇಟ್ ಮಾಡಿದ್ವಿ. ಅದನ್ನೆಲ್ಲ ಸೇರಿಸಿದ್ರೆ ನನಗೆ ಗೊತ್ತಿರೋಂಗೆ ಒಂದು ಹತ್ರ ಹತ್ರ ಒಂದು 60 ಕೋಟಿಗಳವರೆಗೂ ನನಗೆ ಸೆಟ್ಗೆ ಖರ್ಚು ಬಂದಿರೋ ಸಾಧ್ಯತೆಗಳಿದೆ. ಯಾಕಂದ್ರೆ ಒಂದು ನಾವು ಎಕ್ಸಾಕ್ಟ್ ಲೆಕ್ಕ ಇಟ್ಟಿಲ್ಲ. ಈ ಪೇಮೆಂಟ್ಗಳು ಮಾಡಿರೋದ್ರಿಂದ ಹಿಡಿದು ಪ್ರಾಪರ್ಟೀಸ್ಗಳನ್ನ ತರಿಸಿರೋದ್ರಿಂದ, ಯಾಕಂದರೆ ಕೆಲವೊಂದೆಲ್ಲ ಓಲ್ಡ್ ವೆಹಿಕಲ್ಸ್ಗಳನ್ನ ಔಟ್ಸೈಡಿಂದ ತರಿಸಿದ್ದೀವಿ. ಇದೆಲ್ಲ ಲೆಕ್ಕಾಚಾರ ಹಾಕಿದ್ರೆ 60 ಕೋಟಿವರೆಗೂ ಮುಟ್ಟುತ್ತೆ ಸೆಟ್ಗೆ ಇದು.
ಸರ್, ಈಗ KVN KD ಮಾಡ್ತಿದ್ದಾರೆ, ಹಾಗೆ KVN toxic ಕೂಡ ಮಾಡ್ತಿದ್ದಾರೆ. ಟಾಕ್ಸಿಕ್ಕು ಕೂಡ ಸೇಮ್ ರೆಟ್ರೋ ಸ್ಟೈಲಲ್ಲಿ ಮೂಡಿ ಬಂತಿರುವಂಥದ್ದು. ಯಾಕಂದ್ರೆ ಬರ್ಡೇ ಪೀಕ್ ಅಂತ ಒಂದು ಬಿಟ್ಟಾಗ ಸೊ ನೋಡೋದು ಎಷ್ಟರ ಮಟ್ಟಿಗೆ ಒಂದು ಹೈಪ್ ಆಯಿತು. ಆ ಒಂದು ಸೆಟ್ ಆಗಿರ್ಬೋದು, ಆ ವಿಂಟೇಜ್ ಲುಕ್ ಆಗಿರ್ಬೋದು, ಸಖತ್ತಾಗಿತ್ತು. ಸೊ ಟಾಕ್ಸಿಕ್ ಬಗ್ಗೆ ಹೇಳೋದಾದ್ರೆ ಸರ್, ಹೆಂಗೆ ಹೆಂಗೆ ಆಗ್ತಾ ಇದೆ ಅಂತ?
ಇಲ್ಲ, ಇದು ಆ್ಯಕ್ಚುಲಿ KVN ಅವ್ರದ್ದೇ ಇದಾಗಿರೋದ್ರಿಂದ ಅವ್ರಿಗೆ ಸೆಟ್ಟಲ್ಲಿ ಕಂಪ್ಯಾರಿಸನ್ ನಾವು ಮಾಡೋಕ್ಕೆ ಬರಲ್ಲ. ಅದು ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಅದು ಒಂದು ರೆಟ್ರೋ ಸ್ಟೈಲ್, ಆ ಕತೆಗೆ ಹೆಂಗೆ ತಕ್ಕಂತೆ ಕೆಲಸ ಮಾಡಬೇಕು ಅದನ್ನು ಹೆಂಗಿರೋ ಅದು ಎಕ್ಸ್ಟ್ರಾರ್ಡಿನರಿ ವರ್ಕ್ ಇದೆ. ಅದನ್ನು ಅದ್ಭುತವಾದ ಸೆಟ್ಗಳೇ. ಅದೇ ರೀತಿ ಆ ಕತೆಗೆ ಅದು ಎಷ್ಟು ಅದ್ಭುತ ಸೆಟ್ಗಳನ್ನ ಹಾಕಿದ್ವಿ, ಈ ಕತೆಗೆ ಅಷ್ಟೇ ಅದ್ಭುತ ಸೆಟ್ಗಳನ್ನ ಹಾಕಿದ್ವಿ. ಆಮೇಲೆ ಏನಂದರೆ ಒಂದೊಂದು ಕತೆ ಒಂದೊಂದು ಟೆಕ್ಸ್ಚರ್ನ ಕೇಳುತ್ತೆ. ಆ ಟೆಕ್ಸ್ಚರ್ ಅದು ಟೋಟಲಿ ಅದು ಕಂಟೆಂಟೇ ಬೇರೆ, ಅದು ಎಕ್ಸ್ಟ್ರಾರ್ಡಿನರಿ. ಇದು ಕಂಟೆಂಟೇ ಬೇರೆ. ಇದು ಒಂದು ರೀತಿಯಲ್ಲಿ ಇದು ಯಾಕಂದರೆ ರೆಟ್ರೋ ಸ್ಟೈಲ್, ಇದು ರೆಟ್ರೋನಲ್ಲಿ ಇದು ಮಾಡಿರೋದು, ಅದು ವಿಂಟೇಜ್. ಇದು ಆಲ್ಮೋಸ್ಟ್ ಇದಾದರೆ ನನಗೆ ಯಾವುದು ನನಗೆ ಇದು ಕಾಣ್ತಲ್ಲ, ಎರಡು ತುಂಬ ಅದ್ಭುತವಾದ ಕೆಲಸಗಳು ಬಂದಿದೆ, ಅದ್ಭುತವಾಗಿದೆ ಅಲ್ಲ.
ಸರ್, ಈಗ ಟಾಕ್ಸಿಕ್ ಮುಂಬೈನಲ್ಲೂ ಕೂಡ ಶೂಟ್ ಆಗ್ತಾ ಇದೆ ಅಂತಂದ್ರೆ ಮುಂಬೈನಲ್ಲೂ ಏನಾದ್ರು ಸೆಟ್ ಬೇಕು ಅಂತಂದ್ರೆ ನೀವೇ ಅಲ್ಲಿ ಹೋಗಿ?
ಇಲ್ಲ, ಅದಕ್ಕೆ ಇನ್ನೊಬ್ಬರು ಪ್ರೊಡಕ್ಷನ್ ಡಿಸೈನರ್ ಇದ್ದಾರೆ. ಆ ಪ್ರೊಡಕ್ಷನ್ ಡಿಸೈನರ್ ಅಲ್ಲಿರೋರು ಅಲ್ಲಿ ಕೆಲಸ ಮಾಡಿ, ನಾನು ಬೆಂಗಳೂರು ಎಪಿಸೋಡ್ಸ್ ಏನು ಬಂದಾಗ ಇರುತ್ತೆ ಅದನ್ನಷ್ಟು ನಾನೇ ಮಾಡಿ ಕೊಟ್ಟಿರೋದು. ಜೊತೆಗೆ ಅವರು ಜೊತೆಲಿದ್ದು ಸೆಟ್ ಡಿಸೈನ್ಸು, ಸೆಟ್ ಇದ್ರದ್ದೆಲ್ಲ ಅವ್ರು ಮಾಡ್ಕೊಂಡು ಮೇನ್ ಮೇನ್ ಸೆಟ್ಸ್ ಎಲ್ಲ ನಾನು ಹಾಕ್ಕೊಟ್ಟಿದ್ದೀನಿ ಅದನ್ನು. ಅದು ಈ ಥರ ನಡೀತಾ ಇದೆ.
ಸೊ ಟಾಕ್ಸಿಕ್ ಇವಾಗ ನೀವು ಹಾಕಿರೋ ಪ್ರಕಾರ ಎಷ್ಟು ಬಜೆಟ್ ಆಗಿರ್ಬೋದು ಸರ್ ಈಗ? ಆಮೇಲೆ ಎಲ್ಲಿಗೆ ಬಂದಿರ್ಬೋದು ಶೂಟ್?
ಅದು ಮುಗಿತಾ ಇದ್ದಂಗೆ ಗೊತ್ತಾಗ್ತದೆ. ಈಗ ನಾವು ಎಕ್ಸಾಕ್ಟಾಗಿ ಹೇಳಕ್ಕೆ ಬರಲ್ಲ, ಯಾಕಂದರೆ
ಓಕೆ ಓಕೆ ಸರ್, ಈಗ KD ಇನ್ನ ನೆಕ್ಸ್ಟ್ ಎಷ್ಟು ಸಾಂಗ್ಗಳಿದೆ, ಇನ್ನ ಯಾವ್ಯಾವ ರೀತಿಯಾಗಿ ಇದಕ್ಕೆ ಆಲ್ಮೋಸ್ಟ್ ಕಂಪ್ಲೀಟ್ ಅಂತ ಹೇಳ್ತಾ ಇದ್ರು, ಸಾಂಗ್ಗಳಿಗೆ ಏನಾದರೂ ಸೆಟ್ ಹಾಕುವಂಥದ್ದು ಏನಾದರೂ ಇದೆ?
ಎಲ್ಲ ಸಾಂಗ್ಸು ಆಲ್ಮೋಸ್ಟ್ ಸೆಟ್ ಹಾಕಿದ್ದೀನಿ, ಎಲ್ಲ ಸಾಂಗ್ಸು ಸೆಟ್ಟು ಮುಗಿದಿದೆ.
ಆಲ್ಮೋಸ್ಟ್
ಈಗ ಇರೋದೇ ಈಗ ಸೆಟ್ ಆಗಲ್ಲ ನಂಗೂ ನಿಂಗೂ ಆ ಸಾಂಗ್ನ ಮಾತ್ರ ಈಗ ಆಮ್ಸ್ಟರ್ಡಾಮಲ್ಲಿ ಮಾಡಬೇಕು ಅಂತ ಇದ್ದಾರೆ. ಅದನ್ನು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಸೆಟ್ ವರ್ಕ್ ಆಗಲಿ, ಸಿನಿಮಾ ಶೂಟ್ ವರ್ಕ್ ಅನ್ನೋದು ಏನಿಲ್ಲ. ಸಣ್ಣ ಪುಟ್ಟ 1 hour day patch work ಇದ್ದಿದ್ದು ಆಲ್ಮೋಸ್ಟ್ ಫಿನಿಶ್ ಮಾಡಿದ್ದೀವಿ, ಏನಿಲ್ಲ ಅದು. ಈಗ ಏನಿದ್ರು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇದನ್ನೆಲ್ಲ ನಡೀತಾ ಇದೆ, ಅದನ್ನು ಆಲ್ಮೋಸ್ಟ್ ಮುಗಿತಾ ಬಂತು. ಈಗ ನಿರ್ದೇಶಕರು ಈಗ ತಾನೇ ಹೇಳಿದ್ರು, ಅವರು ಆಲ್ಮೋಸ್ಟ್ ಆಗಸ್ಟ್ಗೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು. ಆ ಒಂದು ದಿನಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಯಾಕಂದರೆ ನನಗೆ ಇದರಲ್ಲಿ ನನ್ನ ಜರ್ನಿನಲ್ಲಿ ಇದು ಒಂದು ಸಾಧನೆ ಥರ ಒಂದು ಅದ್ಭುತ.
ಇದರಲ್ಲಿ ಇನ್ನೊಂದು ವಿಷಯ ನಾನೇನು ಹೇಳ್ಬೇಕು ಬಯಸ್ತೀನಿ ಅಂದರೆ, ನಿಜವಾಗ್ಲೂ KVN ಅಂತ ಒಬ್ಬ ನಿರ್ಮಾಪಕರು ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರೋದು ನಮಗೆ ನಿಜವಾಗ್ಲೂ ಅದೃಷ್ಟ ಆಗಿದೆ. ಏನಕ್ಕೆ ಅದೃಷ್ಟ ಅಂತ ಹೇಳ್ತೀನಿ ಅಂದರೆ, ನಾವೆಲ್ಲ ಅವಾಗೆಲ್ಲ ಹಾಕ್ತಾಯಿದ್ವಿ ಸೆಟ್ಗಳು, ಒಂದು ರೇಂಜ್ಗೆ ಹಾಕ್ತಾಯಿದ್ವಿ. ನಾವು ಇವತ್ತರೆಗೂ 1.5 ಕೋಟಿ 2 ಕೋಟಿ ಸೆಟ್ ಅಂತ ಹೇಳಿದ್ರೇ ನಾವು ಅವಾಗ ತುಂಬ ದೊಡ್ಡ ಮಟ್ಟದ ಪ್ರಮಾಣದ ಸೆಟ್ಟು ಅಂತ ಇದ್ವಿ. ಆವಾಗ ನಮಗೇನಂದರೆ ಈ ಅವಕಾಶಗಳನ್ನ ನಮ್ಮಲ್ಲಿ ಬರೀ ತೆಲುಗು, ತಮಿಳು, ಹಿಂದಿ ಈ ಥರ ಲ್ಯಾಂಗ್ವೇಜಸಲ್ಲಿ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ಮಟ್ಟದ ಸೆಟ್ ಅಂತ. ಬಟ್ ನಾವು ಆಲ್ರೆಡಿ ಈಗ ನಿರೂಪಿಸ್ಬಿಟ್ವಿ. ಯಾಕಂದರೆ ನಾವು 60 ಕೋಟಿ ರೂಪಾಯಿ ಸೆಟ್ ಹಾಕ್ತಾಯಿದ್ವಿ. ಫಾರ್ ಎಕ್ಸಾಂಪಲ್ ಇದು ಅದು ಟಾಕ್ಸಿಕ್ ಇನ್ನೂ ದೊಡ್ಡ ಬಜೆಟ್ಟು, ಅದನ್ನು ಹಾಕ್ತಾಯಿದ್ದೀವಿ. ನಾವು ಕನ್ನಡದಲ್ಲಿ ಏನು ಕಮ್ಮಿ ಇಲ್ಲ. ಆಮೇಲೆ ಕನ್ನಡದಲ್ಲಿ ಯಾವಾಗ ಇವರು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮಾಡಿದ್ರು KVN ಸಾರು, ರಿಯಲಿ ಹೇಳ್ತೀನಿ ನಾವು ಹ್ಯಾಟ್ಸ್ ಆಫ್ ಅವ್ರಿಗೆ, ಬೆಂತಟ್ಕೋಬೇಕು ಅವ್ರಿಗೆ. ಮತ್ತು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸುಪ್ರೀತ್ ಸಾರು, ಆಮೇಲೆ Prem ಸಾರು, ನಮ್ಮ ಜೊತೆ ಕೆಲಸ ಮಾಡಿದಂಥ ವಿಲಿಯಂ ಸಾರು, ಅರ್ಜುನ್ ಜನ್ಯ ಸರ್ ಆಗಿರಲಿ, ಈಚ್ ಆ್ಯಂಡ್ ಎವ್ರಿಥಿಂಗ್ ಎಲ್ಲರಿಗೂ ಏನಕ್ಕೆ ನಾವು ಇಷ್ಟಪಡೋದು ಅಂತ ಹೇಳಿದ್ರೆ, ಇಂಥ ಒಬ್ಬ ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡೋಂಥ ಒಬ್ಬ ನಿರ್ಮಾಪಕರು ಸಿಕ್ಕಿದಾಗ ನಮಗೆ ನಾವು ಕನ್ನಡದವ್ರು ರಿಚ್ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಈಗ ನೀವು ನೋಡಿರ್ಬೋದು, ಈಗ ಕನ್ನಡದ ಸಿನಿಮಾಗಳು ಯಾವ ಮಟ್ಟದಲ್ಲಿ ಬೆಳೀತಾ ಇದೆ ಅಂತ. ಈಗ ಮುಂಚೆ ಒಂದು ಮೂಮೆಂಟಲ್ಲಿ ಕನ್ನಡ ಅಂದರೆ ಒಂದು ತಾತ್ಸಾರ ಇತ್ತು. ಈಗ ಕನ್ನಡ ಅಂದರೆ ಎಲ್ಲರೂ ತಿರುಗಿ ನೋಡೋ ಥರ ಆಗಿದೆ ಕನ್ನಡ. ಈಗ ಅದು ಸೇಮ್ ಇರಲ್ಲ. ಅವಾಗೆಲ್ಲ ಅಂದ್ಕೊಂಡಿರು ಟೆಕ್ನಿಷಿಯನ್ಸು ಔಟ್ಸೈಡಿಂದ ಕರೆಸ್ಬೇಕಾಗಿತ್ತು. ಯಾಕಂದರೆ ಇಷ್ಟು ದೊಡ್ಡ ದೊಡ್ಡ ಸೆಟ್ಗಳನ್ನ ನಾವು ಹಾಕ್ತೀವಿ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಪ್ರಮಾಣದ ಸೆಟ್ ಹಾಕ್ತೀವಿ ಅಂತ ಹೇಳಿದ್ರೆ, ಇಲ್ಲಿರೋರ ಕೈಲಿನಲ್ಲಿ ಯಾರು ಚಾನ್ಸಸ್ ಇಲ್ಲ ಬೇರೆಯವ್ರನ್ನ ಹಾಕ್ಬೋದು. ಬಟ್ ಅದನ್ನೂ ಇಲ್ಲ ಅಂತ ಮಾಡಿ ನಾವು ನಿರೂಪಿಸಿದ್ವಿ. ನಮ್ಮಲ್ಲೂ ಒಳ್ಳೊಳ್ಳೆ ನಮ್ಮ ಥರನೇ ಕಲಾ ನಿರ್ದೇಶಕರಿದ್ದಾರೆ. ನಾವು ಎಲ್ಲರೂ ಸೇರಿ ನಾವು ದೊಡ್ಡ ದೊಡ್ಡ ಪ್ರಮಾಣದ ಸೆಟ್ಗಳು ಹಾಕ್ತಾಯಿದ್ದೀವಿ. ಈಗ 60 ಕೋಟಿ ರೂಪಾಯಿ ಬರೀ ಈ ಸಿನಿಮಾದು, ಟಾಕ್ಸಿಕ್ದಂತೂ ಬಿಡಿ, ಅದು ಇನ್ನೂ ಇದು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅದು. ಇದು 60 ಕೋಟಿ ರೂಪಾಯಿ ಬರೀ ನಾನು ಒಂದು ಜಾಗದಲ್ಲಿ ಸೆಟ್ ಆಗ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಕನ್ನಡಕ್ಕೆ ಇದು ಒಂದು ಸಂತೋಷದ ವಿಷಯನೇ. ಅದಕ್ಕೆ KVNವ್ರಿಗೂ ಇದಕ್ಕೆ ಒಂದು thanks ಹೇಳಬೇಕು. ಆ ಥರ ಒಬ್ಬರು ನಿರ್ಮಾಪಕರಿಗೆ ನಮಗೆ ಸಿಕ್ಕಿರೋದು ಒಂದು ಅದೃಷ್ಟ. ಅದೃಷ್ಟ ಅನ್ನೋದಕ್ಕೆ ನಮ್ಮ ಕನ್ನಡನ ಒಂದು ರಿಚ್ನೆಸ್ ಇದಕ್ಕೆ ತೊಗೊಂಡಿದ್ದಾರೆ. ಪಾಪ ಪ್ರೀವಿಯಸ್ ನಮ್ಮ ಪ್ರೊಡ್ಯೂಸರ್ಸ್ಗಳು ಅವತ್ತಿನ ರೇಟ್ಗೆ ಏನು ಬಿಸ್ನೆಸ್ ಇತ್ತು ಆ ಮಟ್ಟದಲ್ಲಿ ಅವರು ತುಂಬ ಇನ್ವೆಸ್ಟ್ಗಳು ಮಾಡಿದ್ದಾರೆ. ತುಂಬ ಒಳ್ಳೊಳ್ಳೆ ಕೆಲಸಗಳು ನಮ್ಮ ಕೈಲಿ ತೆಗ್ಸಿದ್ದಾರೆ ಮುಂಚೆ ಇರೋ ನಿರ್ಮಾಪಕರು. ಇವತ್ತು ಆ ನಿರ್ಮಾಪಕರು ಇವ್ರ ಜೊತೆ ಕೈಗೂಡಿಸಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ರೀತಿ ಕನ್ನಡ ಒಂದು ಮಟ್ಟಕ್ಕೆ ಬಂದಿರೋದ್ರಿಂದ ನಮ್ಗೆ ನಿಜ ಹೆಮ್ಮೆ ಇದೆ, ಖುಷಿ ಇದೆ.
Thank you sir. And ನಾವು ಕೂಡ ಆ ಒಂದು ಸ್ಕ್ರೀನ್ ಮೇಲೆ ಕಣ್ ತುಂಬಿಕೊಳ್ಳೋಕೆ ಆ ಸಿನಿಮಾ ಕಾಯ್ತಾ ಇದೀವಿ ಕಾತರದಿಂದ. ಲಾಸ್ಟ್ ಫೈನಲ್ ಮಾತು.
ಏನಿಲ್ಲ, ಈ ಸಿನಿಮಾನ ಆಗಸ್ಟಲ್ಲಿ ರಿಲೀಸ್ ಆಗ್ತಾ ಇದೆ, KD ನೋಡಿ. ಖಂಡಿತ ನಿಮ್ಗೆ ಇದರಲ್ಲಿ ನೀವು ಈ ಸಿನಿಮಾನ ನೋಡಿ ತುಂಬ ಆನಂದ ಪಡ್ತೀರಾ. ಆಮೇಲೆ ಇನ್ನೊಂದೇನೆಂದರೆ, ಈ ಸಿನಿಮಾದಲ್ಲಿ ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟ್ ಏನು ಮಾಡ್ತೀವಿ ಅದಕ್ಕಿಂತ ಅದ್ಭುತವಾಗಿರ್ತದೆ. ಅದ್ರ ಜೊತೆಗೆ ನಮ್ಗೆ ಏನಂದರೆ ಎಲ್ಲ ಟೆಕ್ನಿಷಿಯನ್ನು ಸೂಪರ್ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಆನಂದಿಸಿ ಸಿನಿಮಾ ಬಂದ ಮೇಲೆ ನೋಡಿ ನಮ್ಗೆ ಆ ಒಂದು ಪ್ರಶಂಸೆಗಳನ್ನ ಕಳಿಸಿ, ಅದೇ ನಮ್ಮ ತಗೊಳ್ಳೋಂಥ ಒಂದು ದೊಡ್ಡದಾದ ಒಂದು ಬಹುಮಾನ ಬೆಲೆ. Thank you ಎಲ್ಲರಿಗೂ.
Thank you, thank you sir.